ಕಾಲೇಜುಗಳಿಗೆ ನೆರವನ್ನು ನೀಡುತ್ತಾ ನಿರುದ್ಯೋಗಿಗಳಿಗೆ.
ಟ್ರಸ್ಟಿನ ಸದಸ್ಯರು ದಯವಿಟ್ಟು ಇಲ್ಲಿ ವೇದಿಕೆ ಮೇಲೆ ಬರಬೇಕು. ಟ್ರಸ್ಟಿನ ಎಲ್ಲ ಸದಸ್ಯರುಗಳು.
ಮಾತಾ ದೀಪಾವಳಿದ ಪ್ರಯುಕ್ತ ನಮ್ಮ ಗ್ರಾಮಸ್ಥರು ಏರ್ಲ ಉಡುಗೊರೆಯನ್ನು ವಂಚಿತರ ನಿತ್ತನಗಳು ಬಂದದ್ದು ಇನ್ನೇನು ಮನಗಂಡನಂಚಿನ ನಮ್ಮ ಶಾಸಕರು.
ಕೊಡುವಂತ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಜೊತೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಒಬ್ಬೊಬ್ಬರ ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ, ಇರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಬಂಧುಗಳೇ, ನಾನು ಇಷ್ಟವರೆಗೆ ಇವ್ರ ಹತ್ರ ಚರ್ಚೆ ಮಾಡಿಕೊಂಡಿದ್ದದ್ದು ಏನಂತ ಹೇಳಿದ್ರೆ, ನೀವು ಎಲ್ಲರಿಗೆ ಆಮಂತ್ರಣ ಪತ್ರಿಕೆ ಕೊಡಲಿಲ್ಲ ಅಂತ. ನೀವು ಮೈಕದಲ್ಲಿ ಅನೌನ್ಸ್ ಮಾಡಿ ಕೂತಿದ್ರಿ, ಎಲ್ಲರಿಗೆ ಹೇಳಿಲ್ಲ. ಲೆಕ್ಕ ಮಾಡಿದರೆ ಇನ್ನೂರೈವತ್ತು ಜನ ಇದ್ದಾರೆ, ಇನ್ನು ಐವತ್ತು ಜನ ಬರ್ಬೋದು, ಮುನ್ನೂರು ಜನ ಆಯಿತು. ಒಂದ ನಮ್ಮಲ್ಲಿ ವೇದಿಕೆಯಲ್ಲಿ ಅವ್ರಿಗೆ ಇರುವವರಿಗೆ ಉದಾಸೀನ ಹಿಡಿದಿದೆ, ನಮಗೆ ಇಲ್ಲ ಜನರು ಬೇಡ ಅಂತ ಹೇಳು. ಜನರು ಬೇಡ ಅಂತ ಹೇಳಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಾವು ಅವತ್ತಿಂದ ಇಲ್ಲಿಗೆ ಹೋದವರಿಗೆಲ್ಲ ಒಂದೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಜನರಿಗೆ ಕೊಟ್ಟಿದ್ದೇವೆ. ಉಸ್ತುವಾರಿಗಳೇ, ದಯಮಾಡಿ ಇದನ್ನು ನೋಡಬೇಕು. ಒಂದು ಈ ಥರ ಮಾಡಲಿಕ್ಕೆ ನಾವು, I am very sorry, ಈ ಥರ ಮಾಡಲಿಕ್ಕೆ ನಾವು ಬರುವುದಲ್ಲ. ನಮ್ಮ ಹತ್ರ ದುಡ್ಡು ಹೆಚ್ಚಾಗಿ ಮಾಡುವುದಲ್ಲ, ಖರ್ಚಿಗೆ ಇದೆ ಅಂತ ಜನ ಜನ ಕಡಿಮೆ ಆದರೆ ನಮಗೆ ಉಳೀತದೆ, ಆ ಸಂಗತಿ ಅಲ್ಲ. ನಾವು ಜನರಿಗೆ ತಲುಪಬೇಕು ಅಂತ ಬರುದು. ಜನರಿಗೆ ಮೊನ್ನೆ ಯಾವತ್ತು ನಾವು ಜನಮನ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ, ಆ ಜನಮನ ಕಾರ್ಯಕ್ರಮದಲ್ಲಿ ಕೆಲವರಿಗೆ ತಲುಪಲಿಲ್ಲ, ಕೆಲವರಿಗೆ ಸಿಗಲಿಲ್ಲ, ಅವರಿಗೆ ನೋವಾಗಿದೆ. ಅವರಿಗೆ ಕೆಲವರಿಗೆ ಆ ಕ್ಯೂಯಲ್ಲಿ ನಿಂತು ಸಿಗದ ಕಾರಣ ಅವರಿಗೆ ಮನೆ ಮನೆಗೆ ಮುಟ್ಟಬೇಕು. ಆ ಅವರಿಗೆ ನಾವು ಇಷ್ಟು ಶ್ರಮ ಪಟ್ಟವರಿಗೆ ಮುಟ್ಟಲಿಲ್ಲ ಅಂತ ಹೇಳಿದ್ರೆ ಅದಕ್ಕಾಗಿ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋಗಿ ನಾವು ಮಾಡೋದು. ನಿಮಗೆ ಗೊತ್ತಿದೆ ಇದರಲ್ಲಿ ಎಷ್ಟು ಕಷ್ಟ ಇದೆ. ಗಾಡಿ ಮಾಡಬೇಕು, ಶೇಖರಣೆ ಮಾಡಬೇಕು, ಕರ್ಕೊಂಡು ಬರಬೇಕು, ನಿಮ್ಮ ಹತ್ರ ಖರ್ಚು ಮಾಡಬೇಕು. ನೀವು ಕೂಡ ತಿಂಡಿ ಶಾಮಿಯಾನದ ಖರ್ಚು ನಾವು ಕೊಡೋದಿಲ್ಲ, ನೀವೇ ಕೊಡೋದು, ಗೊತ್ತಿದೆ ನಮಗೆ. ನಿಮ್ಮ ಕೈಯಿಂದ ಕೂಡ ನೀವು ದುಡ್ಡು ಹಾಕಬೇಕು, ಎಲ್ಲ ಇದೆ. ಆದರೆ ಅದರ ಫಲ ಹೋಗಬೇಕಲ್ಲ. ಎಲ್ಲ ಮಾಡಿದ್ರೆ ನೀವು ದುಡ್ಡು ಅನೌನ್ಸ್ ಮಾಡಿದ್ರಿ, ಬಾಕಿದು ಮಾಡಿದ್ರಿ, ಖರ್ಚು ಮಾಡಿದ್ರಿ, ಇವರು ಇಪ್ಪತ್ತು ಸಾವಿರ ಮಾಡಿದ್ಕು ನೀವು ಐದು ಸಾವಿರ ಹಾಕಿದ್ರಿ, ಇನ್ನೊಬ್ಬರು ಹಾಕಿ ಫಲ ಕೊಡಬೇಕಲ್ಲ. ಅದಕ್ಕೆ ನಾವು ಹೇಳುವಂಥದ್ದು ಪ್ರತಿ ಬೂತ್ ಅಧ್ಯಕ್ಷ ಮನೆ ಮನೆಗೆ ಹೋಗಿ ಕೊಡಬೇಕು ಅಂತ ನಮ್ಮ ಕನಸು ಇತ್ತು. ಆದರೆ I am not happy the performance. ನಾನು ನಮಗೆ ಸಮಾಧಾನ ಇಲ್ಲ ಇನ್ನು ನೀವು ಇಷ್ಟು ಜನ ಬಂದದ್ದು. ಆದರೆ ಬಂದಿದ್ರಿ. ನಮ್ಮ ರೈ ಎಸ್ಟೇಟ್ ಎಜುಕೇಷನಲ್ ಚಾರಿಟೇಬಲ್ ಟ್ರಸ್ಟಿಂದ ಪ್ರತಿ ವರ್ಷ ನಾವು ವರ್ಷ ವಿತರಣೆಯನ್ನು ಮಾಡ್ತೀವಿ.
ಈ ವರ್ಷ ಕೂಡ ವಸ್ತ್ರ ವಿತರಣೆಯನ್ನು ಮಾಡಬೇಕು ಅಂತ ನಾವು ದೊಡ್ಡ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ ದೀಪಾವಳಿ ಸಮಯದಲ್ಲಿ. ಆಗ ನಮಗೆ ಅಲ್ಲಿ ಸುಮಾರು ಕಳೆದ ವರ್ಷ ಸುಮಾರು ಹದಿಮೂರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡಿದ್ದೇವೆ. ಹದಿಮೂರು ವರ್ಷದಿಂದ ಕಾರ್ಯಕ್ರಮ ಮಾಡಿ ಒಂದು ಹಂತ ಈ ಕಾರ್ಯಕ್ರಮ ಆರಂಭ ಆಗಿದ್ದು ಒಂದು ಇಪ್ಪತ್ತೈದು ಜನರಿಂದ ಆರಂಭವಾಗಿರುವಂಥದ್ದು. ಆನಂತರ ದೀಪಾವಳಿಯ ಸಮಯದಲ್ಲಿ ಕೊಡುವಂಥ ಈ ಕೊಡುಗೆ ಮುಂದೆ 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 ಕೊಟ್ಟುಕೊಂಡು ಬಂದು ಬಂದು ಕಳೆದ ವರ್ಷ ನಾವು ಎಂಬತ್ತೈದು ಸಾವಿರದ ಐನೂರು ಜನರಿಗೆ ಕೊಟ್ಟಿದ್ದೇವೆ. ಈ ಸಲ ಒಂದು ಲಕ್ಷ ಜನರಿಗೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೆ ಅದು ಕಡಿಮೆ ಆಯಿತು. ಕಡಿಮೆ ಆಯಿತು ಅಂತ ಹೇಳಿದ್ರೆ ನಮಗೆ ವಿತರಣೆ ಮಾಡಲಿಕ್ಕೆ ಆಗಲಿಲ್ಲ. ಸುಮಾರು ಒಂದು ಒಂದೂವರೆ ಲಕ್ಷ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಾಯಿತು. ಜನ ಹೆಚ್ಚು ಬಂತು, ಮಳೆ ಬಂತು. ನಮಗೆ ವ್ಯವಸ್ಥಿತ ರೀತಿಯಲ್ಲಿ ಯಾರಿಗೂ ಇದನ್ನು ಹಂಚುವಂತ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ನಾವು ಅನಂತರ ಎಲ್ಲ ಪ್ರಮುಖರು, ನಮ್ಮ ಟ್ರಸ್ಟಿನವರು, ಪಕ್ಷದ ಪ್ರಮುಖರು ಎಲ್ಲ ನಾವು ಒಂದು ಆಲೋಚನೆಯನ್ನು ಮಾಡಿ ಯಾವ ರೀತಿ ಇದನ್ನು ಹಂಚಬಹುದು, ಯಾರಿಗೆ ಸಿಗ್ಲಿಲ್ಲ, ಒಂದಷ್ಟು ಜನ ನಮಗೆ ಸಿಗ್ಲಿಲ್ಲ ಅನ್ನುವ ವಿಚಾರವನ್ನು ಉಲ್ಲೇಖ ಮಾಡಿದರು. ಅದಕ್ಕೆ ನಾವು ಯಾವ ರೀತಿ ಗ್ರಾಮಾಂತರ ಪ್ರದೇಶಗಳಿಗೆ ಹೋಗಿ ಇದನ್ನು ಹಂಚಬಹುದು, ನಾವು ಇಷ್ಟೊಂದು ಖರ್ಚು ಮಾಡಿ ಆದರೂ ಕೂಡ ನಮಗೆ ಅವರಿಗೆ ಮುಟ್ಟಿಸ್ಲಿಕ್ಕೆ ಆಗಲಿಲ್ಲ ಅನ್ನೋ ನೋವು ನಮ್ಮ ಮನಸ್ಸಿನಲ್ಲಿ ಇತ್ತು. ಕೆಲವು ಜನ ಹೇಳಿದ್ರು ಈ ಸಲ ಕೊಡಬೇಡಿ, ಬರುವ ವರ್ಷನೇ ಕೊಡಿ ಅಂತ ಹೇಳಿದ್ರು. ಕೆಲವು ಜನ ಹೇಳಿದರು ಗ್ರಾಮಾಂತರ ಪ್ರದೇಶಗಳಿಗೆ ಹೋಗಿ ಕೊಡುವಂತ ಕೆಲಸವನ್ನು ಮಾಡುವಂತ ಹೇಳಿದರು. ಹೀಗೆ ಎಲ್ಲರ ಒಪಿನಿಯನ್ ತಗೊಂಡು ಆದರೂ ನಾವು ಅದನ್ನು ಮುಟ್ಟಿಸುವಂತ ಕೆಲಸವನ್ನು ಮಾಡ್ತೇನೋ ಅನ್ನೋ ಕಲ್ಪನೆ ಇಟ್ಕೊಂಡು ಗ್ರಾಮ ಗ್ರಾಮಗಳಿಗೆ ಹೋಗಿ ಯಾರಿಗೆ ಈ ಹಿಂದೆ ಸಿಕ್ಕಿದೆ ಅದು ಲೆಕ್ಕ ಇಲ್ಲ, ಪ್ರತಿಯೊಬ್ಬರಿಗೆ ಯಾರ್ಯಾರಿಗೆ ಆ ಗ್ರಾಮದವರಿಗೆ ಮಾತ್ರ, ಈಗ ನೆಕ್ಕಿಲಾಡಿ ಪಂಚಾಯತ್ ಆದರೆ ನೆಕ್ಕಿಲಾಡಿ ಪಂಚಾಯತಿನವರಿಗೆ ಮಾತ್ರ ಅದನ್ನು ಕೊಡುವಂತ ಕೆಲಸವನ್ನು ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಈಗಲೇ ಸುಮಾರು ಒಂದು ಆರೇಳು ಗ್ರಾಮಕ್ಕೆ ಹೋಗಿ ಈ ವಿತರಣೆಯನ್ನು ಮಾಡುವಂತ ಕೆಲಸವನ್ನು ಮಾಡಿದ್ದೀವಿ. ಇವತ್ತು ನೆಕ್ಕಿಲಾಡಿ ಪಂಚಾಯತಿನಲ್ಲಿ ನೆಕ್ಕಿಲಾಡಿ ಪಂಚಾಯತಿನಲ್ಲಿ ನಾವು ನಮ್ಮ ಕಾರ್ಯಾಧ್ಯಕ್ಷರಿಗೆ ಹೇಳಿದೆ, ಒಂದು ಸಾವಿರದ ಇನ್ನೂರು ಜನ ಬರ್ತಾರೆ. ಆದರ್ಶ ನಗರ ಇದೆ, ಶಾಂತಿನಗರ ಇದೆ, ಕರುವೇಳು ಕ್ವಾರ್ಟರ್ಸ್ ಇದೆ, ಮೂರು ಕಡೆಯಿಂದ ನಮಗೆ ಜನ ಬರ್ತಾರೆ. ಇವತ್ತು ಜನರಿಗಾದ್ರೆ ಕಷ್ಟ ಬಂದು ಏನೋ ಶ್ರೀಮಂತಿಕೆಯನ್ನು ತೋರಿಸ್ಲಿಕ್ಕೆ ಈ ಕಾರ್ಯಕ್ರಮ ಮಾಡುವುದಲ್ಲ, ದುಡ್ಡಿದೆ ಅಂತ ಈ ಕಾರ್ಯಕ್ರಮವನ್ನು ಮಾಡುವುದಲ್ಲ, ನಾವೆಲ್ಲ ಜೊತೆಯಲ್ಲಿ ಸೇರಿ ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗಿ ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ. ಎಲ್ಲರಿಗೂ ಕಷ್ಟ ಇದೆ, ಎಲ್ರಿಗೂ ತೊಂದರೆಗಳಿದೆ, ಯಾರೇ ಇಲ್ಲ. ಇವರು ಇವರ ಕೆಲಸವನ್ನು ಬಿಟ್ಟು ಬರ್ತಾರೆ, ಅವರು ಅವರ ಕೆಲಸ ಇವರು ಕೈಯಲ್ಲಿ ಖರ್ಚು ಮಾಡಿ ಮಾಡ್ತಾರೆ. ಆದರೆ ಫಲ ಕೊಡಬೇಕು ಅಂತ ನಮ್ಮ ಆಸೆ, ಆ ಫಲ ಸಿಗಬೇಕು, ಆದರೆ ಮಾತ್ರ ಅದರಿಂದ ನಮಗೆ ಸಂತೋಷ ಆಗುವಂಥದ್ದು.
ಅದನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು. ಬೂತ್ ಅಧ್ಯಕ್ಷರುಗಳು ಇಲ್ಲಿದ್ದಾರೆ, ಪ್ರಮುಖರಿದ್ದಾರೆ, ನಿರ್ವಹಣೆ ಮಾಡುವಂಥದ್ದು ಇದನ್ನೆಲ್ಲ ಅವರು ಮಾಡಬೇಕು ಅಂತ ನಮ್ಮ ಅನಿಸಿಕೆ. ಆ ರೀತಿಯಲ್ಲಿ ಈ ಇದನ್ನು ಮಾಡ್ತಾ ಇದ್ವಿ. ನಾವು ಟ್ರಸ್ಟಿನಿಂದ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದೇವೆ ಬಂಧುಗಳೇ. ದುಡ್ಡಿದ್ದು ಶ್ರೀಮಂತಿಕೆ ನಾನು ಹೇಳಿದ ಹಾಗೆ ದುಡ್ಡಿದ್ದು ಬಡವರಿಗೆ ಏನಾದರೂ ಕೊಡ್ಬೋದಾ, ಏನಾದರೂ ಕಿರು ಕಾಣಿಕೆಗಳನ್ನು ಕೊಡ್ಬೋದಾ? ಇವತ್ತು ಒಂದೂವರೆ ಲಕ್ಷ ಜನವನ್ನು ಸೇರಿಸಬೇಕಿದ್ರೆ ಎಷ್ಟು ಕಷ್ಟ ಬಂದರೂ ಯಾರಿಂದೂ ಆಗೋದಿಲ್ಲ. ನಿಮಗೆ ಗೊತ್ತಿರ್ಬೋದು, ದೊಡ್ಡ ದೊಡ್ಡ ರಾಜಕೀಯ ಲೀಡರ್ಗಳು ಏನಾದರೂ ಸಭೆಯನ್ನು ಮಾಡೋದಿದ್ರೆ ಐವತ್ತು ಸಾವಿರ, ಇಪ್ಪ ಐವತ್ತು ನಲವತ್ತು ಸಾವಿರ ಜನ ಸೇರಿಸ್ಬೇಕಿದ್ರೆ ನಾವು ಬಸ್ಸುಗಳನ್ನು ಕಳಿಸ್ಕೊಡ್ಬೇಕು, ದುಡ್ಡು ಕೊಡಬೇಕು, ಇನ್ನೊಂದು ವ್ಯವಸ್ಥೆ ಮಾಡಬೇಕು, ಬೇರೆ ಬೇರೆ ವ್ಯವಸ್ಥೆಗಳು ಮಾಡಬೇಕು. ಆದರೆ ಅಶೋಕ ಜನಮನ ಕಾರ್ಯಕ್ರಮಕ್ಕೆ ನಾವು ಒಂದೇ ಒಂದು ಬಸ್ ಮಾಡೋದಿಲ್ಲ, ಒಂದು ಒಂದು ರಿಕ್ಷಾ ಇಲ್ಲ, ಯಾವುದೇ ಇಲ್ಲ. ಅಲ್ಲಲ್ಲೊಂದು ಮೀಟಿಂಗ್ ಮಾಡ್ತಾರೆ, ಜನ ಸ್ವಂತ ಇಚ್ಛೆಯಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಕೆಲಸವನ್ನು ಮಾಡ್ತಾರೆ. ನಾವು ಕೆಲವರೆಲ್ಲ ಕೇಳ್ತಾರೆ, ಅಶೋಕ ರೈಗಳೇ ಯಾಕೆ ಈ ಕಾರ್ಯಕ್ರಮವನ್ನು ನಿರ್ದಾಯ ಈ ಕಾರ್ಯಕ್ರಮವನ್ನು ಮಲ್ಪೋರೆ, ಈರೆಗೆ ಈತ ಖರ್ಚು ಮಾಡ್ತದೆ ಈ ಕಾರ್ಯಕ್ರಮವನ್ನು ಮಾಡ್ತಾನೆ, ಈರೆಗೆ ಎಲ್ಲ ಓಟು ಪಾಡುವರ ಅಂತ ಕೇಳುವರೆ. ಹೌದು, ನಾನು ಒಪ್ತೇನೆ ಒಂದು ಕಡೆಯಿಂದ, ಎಲ್ಲ ಬಂದವರು ಎಲ್ಲ ನನಗೆ ಓಟು ಹಾಕ್ತಾರೆ ಅಂತಲ್ಲ. ಆ ಪ್ರೀತಿ ವಿಶ್ವಾಸಗಳು ಇಷ್ಟೊಂದು ಜನ ಇವತ್ತು ನಾನು ಶಾಸಕನಾಗಿ ಇಲ್ಲಿ ಮಾತಾಡಬೇಕಿದ್ರೆ, ನಿಂತುಕೊಂಡು ಮಾತಾಡಬೇಕಿದ್ರೆ ಬಹುಶಃ ನಿಮ್ಮೆಲ್ಲ ಈ ಆಶೀರ್ವಾದದಿಂದ ಇದು ಸಾಧ್ಯ ಆಗಿದೆ ಅಂತ ಹೇಳ್ತಾರೆ ಕೆಲವರು. ನಾನು ಹೇಳ್ತೀನಿ, ಕೆಲವರೆಲ್ಲ ಹೇಳ್ತಾರೆ ಬಡವರು ಏರ್ಲ ಬಾಕಿ ದಾಖಲೆ ಏರ್ಲ ಓಟು ಪಾಡ್ಜೇರಿ ಯಾಕಂದ್ರೆ ಈರಿಗೆ ಬಜಿ ಈರ್ನ ಈ ಉಡುಗೊರೆದು ತೊಂದರೆ ಮಾತ್ರ. ನಮಗೆ ಸಹಾಯವಾಗಿ ನಿಂತವರು. ಒಂದು ಹೆಂಗಸು ಹೇಳ್ತದೆ, ಒಬ್ರು ಮಾಧ್ಯಮದವರು ಪ್ರಶ್ನೆ ಮಾಡಿದ್ರಂತೆ, ಅಮ್ಮ ನೀವು ಕಾರ್ಯಕ್ರಮಕ್ಕೆ ಬರುವಾಗ ರಿಕ್ಷಾಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ. ಆಗ ಅವರು ಹೇಳಿದ್ರೆ ನೂರೈವತ್ತು ರೂಪಾಯಿ ಕೊಟ್ಟಿದ್ದೇನೆ. ವಾಪಸ್ ಹೋಗ್ಲಿಕ್ಕೆ ಎಷ್ಟು? ನೂರೈವತ್ತು. ನಮ್ಮ ಪುತ್ತೂರಿನ ಕಾರ್ಯಕ್ರಮಕ್ಕೆ ಮುನ್ನೂರು ರೂಪಾಯಿ ಆಗಿ ಬಂದು ಕ್ಯೂ ಅಲ್ಲಿ ನಿಂತು ಈ ವಸ್ತ್ರ ವಿತರಣೆಯನ್ನು ನೀವು ಪಡೀತಿರಲ್ಲ, ನಿಮಗೆ ಬೇಕಾ ಅಂತ ಕೇಳಿದ್ರಂತೆ. ಆಗ ಅವರು ಹೇಳಿದ್ರಂತೆ, ನಾನು ಹತ್ತು ವರ್ಷದ ಹಿಂದೆ ಅಶೋಕ್ ರೈ ಅವ್ರ ಹತ್ರ ಹೋಗಿದ್ದೆ, ನನಗೆ ಹಸು ತೆಗೀಲಿಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಈಗ ನಮ್ಮ ಹತ್ರ ನಾಲ್ಕು ಹಸುಗಳಿದಾವೆ, ಅದರಿಂದ ಹಾಲು ಕರೆದು ಆ ಹಾಲಿನ ಹಣದಲ್ಲಿ ರಿಕ್ಷಾಕ್ಕೆ ಬಾಡಿಗೆ ಕೊಟ್ಟು ಬಂದಿದ್ದೇನೆ. ಅಶೋಕ್ ರೈ ಅವರ ಬರೀ ಇದಕ್ಕೆಲ್ಲ ಎಷ್ಟೋ ವರ್ಷದ ನಮ್ಮ ಆ ಸಂಬಂಧ, ಆ ಒಂದು ಪ್ರೀತಿ ವಿಶ್ವಾಸಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅನ್ನೋ ಮಾತನ್ನು ಒಬ್ಬ ಮಾಧ್ಯಮದವರಿಗೆ ಒಂದು ಮಹಿಳೆ ಕೊಡ್ತದೆ ಅಂತ ಹೇಳಿದ್ರೆ ನಮಗೆ ಇದಕ್ಕಿಂತ ಬೇರೆ ಯಾವ ವಿಚಾರಗಳು ಬೇಡ. ಆ ಪ್ರೀತಿ ವಿಶ್ವಾಸಕ್ಕೆ ಮಾತ್ರ ಈ ಕಾರ್ಯಕ್ರಮವನ್ನು ಮಾಡುವ. ಈಗ ನಮಗೆ ಇನ್ನೊಂದ್ಸಲ ಉಡುಗೊರೆ ಕೊಡಬೇಕು, ಇನ್ನು ಎರಡು ತಿಂಗಳು ಬೇಕು. ನಾವು ಪ್ರತಿ ಗ್ರಾಮಕ್ಕೆ ಹೋಗ್ಬೇಕಿದ್ರೆ ಎರಡು ತಿಂಗಳು ಸಮಯ ಬೇಕು. ಎರಡೆರಡು ಗಂಟೆ ಇಲ್ಲಿ ಮಾಡಬೇಕು, ಇವರಿಗೆಲ್ಲ ಕೆಲಸ ಕೊಡಬೇಕು, ಅವರನ್ನೆಲ್ಲ ಕಟ್ಟಿಕೊಂಡು ಮಾಡಿಕೊಂಡು ಅವರಿಗೆಲ್ಲ ಆ ಉಪದ್ರ ಕೊಟ್ಟು ಈ ಕೆಲಸಗಳನ್ನೆಲ್ಲ ಮಾಡಬೇಕಾಗ್ತದೆ. ಅದೆಲ್ಲ ನಾವು ಒಂದು ಸ ಈ ಯಾರು ಬಡವರು ಇದ್ದಾರೆ, ಯಾರು ಬೇಕಾದವರು ಇದ್ದಾರೆ, ಅವರ ಜೊತೆಗೆ ಅವರ ಗ್ರಾಮ ಗ್ರಾಮಕ್ಕೆ ಹೋಗಿ ಮಾತಾಡಿದಾಗ ಆಗ್ತದೆ, ಅವರಿಗೆ ಉಡುಗೊರೆ ಕೊಟ್ಟಾಗ ಆಗ್ತದೆ. ಈ ಕಾರಣದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನೀವೆಲ್ಲ ಇವತ್ತು ಬಂದಿದ್ದೀರಿ. ನಾನು ಶಾಸಕನಾಗಿ ಇಲ್ಲಿ ಎರಡು ವರ್ಷ ಆಯಿತು. ನಿಮ್ಮ ಹತ್ರ ನಾನೆಲ್ಲ ಹೇಳುವಂಥದ್ದು ನಮ್ಮ ಒಂದು ಕಲ್ಪನೆ ಇದೆ. ನನ್ನ ಹತ್ರ ಏನಾದರೂ ಕೆಲಸಗಳಿದ್ರೆ ದಯಮಾಡಿ ನಾನು ಸೋಮವಾರ ಕಚೇರಿಯಲ್ಲಿದ್ದೇನೆ, ನೀವು ಬರಬಹುದು. ಈ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಕೂಡ ನಿವೇಶನ ಇಲ್ಲದೆ ಇರಬಾರ್ದು. ಯಾರು ಬಾಡಿಗೆಯ ಮನೆಯಲ್ಲಿದ್ದರೆ ದಯಮಾಡಿ ನೀವು ಪಕ್ಕದ ನಿಮ್ಮ ಪಂಚಾಯತಿನಲ್ಲಿ ಸುಮಾರು ಹದಿಮೂರು ಪಂಚಾಯತಿಗಳಲ್ಲಿ ನಾವು ಸುಮಾರು ಮುನ್ನೂರು ಎಕರೆಯಷ್ಟು ಜಾಗವನ್ನು ನಿಗದಿ ಮಾಡಿದ್ದೇವೆ ಸೈಟ್ ಕೊಡಲಿಕ್ಕೆ. ಪ್ರತಿಯೊಬ್ಬನಿಗೆ ಸೈಟ್ ಕೊಡಬೇಕು. ಒಂದು ಸೈಟ್ ಇದ್ರೆ ಇನ್ನೊಂದು ಸೈಟಿಗೆ ಅಪ್ಲೈ ಮಾಡಬೇಡಿ. ಯಾರು ಸೈಟ್ ಇಲ್ಲದೆ ಇದ್ದಾರೆ, ನಿವೇಶನ ಇಲ್ಲದೆ ಇದ್ದಾರೆ, ಅವರು ಅವರ ಗ್ರಾಮವನ್ನು ಬಿಟ್ಟು ಬೇರೆ ಗ್ರಾಮದಲ್ಲಿ ಕೂಡ ಅಪ್ಲೈ ಮಾಡಲಿಕ್ಕೆ, ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಆ ನಂತರ ಮುಂದಿನ ವರ್ಷದಲ್ಲಿ ಒಂದು ಮನೆ ಕಟ್ಟಲಿಕ್ಕೆ ಮೂರುವರೆ ಲಕ್ಷ ರೂಪಾಯಿಗಳ ಸಹಾಯಧನವನ್ನು ಕೂಡ ಸರ್ಕಾರದಿಂದ ಕೊಡಬೇಕಂತ ನಾವು ಮನವಿ ಮಾಡಿದ್ದೇವೆ. ಮನೆ ಕಟ್ಟಲಿಕ್ಕೂ ದುಡ್ಡು ಕೊಟ್ಟಿದೆ ಕೊಡ್ತೇವೆ. ಕರೆಂಟ್ ಇಲ್ಲದವರಿಗೆ ಕರೆಂಟ್ ಕೊಡಲಿಕ್ಕೆ ವ್ಯವಸ್ಥೆ ಇದೆ. ಯಾರಾದರೂ ಕರೆಂಟ್ ಇಲ್ಲದಿದ್ದರೆ ದಯಮಾಡಿ ನಮಗೆ ತಿಳಿಸಿ, ನಾವು ಒಂದು ಪತ್ರ ಕೊಡ್ತೇವೆ. ನೀವು ಕರೆಂಟನ್ನು ತಗೊಳ್ಬೋದು, ಯಾವುದೇ ಎನ್ ಒ ಸಿಗಳ ಅಗತ್ಯಗಳು ಇಲ್ಲ. ನೀರು ಇಲ್ಲದಿದ್ದರೆ ನೀರು ಕೊಡುವಂತಹ ಕೆಲಸ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನಿವೇಶನ ಇಲ್ಲದೆ ಬಾಡಿಗೆ ಮನೆಯಲ್ಲಿ ಯಾರು ಕೂಡ ಇರಬಾರ್ದು, ಕರೆಂಟ್ ಇಲ್ಲದೆ ಇರಬಾರ್ದು, ಕುಡಿಲಿಕ್ಕೆ ನೀರು ಇಲ್ಲದೆ ಇರಬಾರ್ದು. ಇದು ನಮ್ಮ ಕನಸು. ಬರೀ ಚುನಾವಣಾ ಚುನಾವಣಾ ಸಮಯದಲ್ಲಿ ಮನೆ ಮನೆಗೆ ಬಾಗಿಲಿಗೆ ಹೋಗಿ ತುಂಬಾ ಜನ ಭಾಷಣ ಮಾಡ್ತಾರೆ, ಮೀಟಿಂಗ್ಗಳನ್ನು ಮಾಡ್ತಾರೆ, ನಿಮಗೆ ಗೊತ್ತಿದೆ. ಚುನಾವಣಾ ಸಮಯ, ಚುನಾವಣೆಗೆ ಮೂರು ತಿಂಗಳು ಇದ್ರೆ ರಾಜಕೀಯ ಪಕ್ಷದಗಳು ಶುರು ಮಾಡ್ತಾರೆ. ಇಲ್ಲೊಂದು ಟಂಟು, ಅಲ್ಲೊಂದು ಟಂಟು, ಮನೆ ಮನೆಗೆ ಬರಲಿಕ್ಕೆ, ಕಾರ್ಡ್ ಕೊಡ್ಲಿಕ್ಕೆ, ಅಕ್ಕ ಈರೆಗೆ ದಾರ ಹೊಡು ಫ್ಲೆಕ್ಸ್ ಮಾಡ್ರೆ ಪೂರಾ ಶುರು ಮಾಡ್ತಾರೆ. ಕೊರ್ಪುಣೇಪ ನಾನು ಒಂದು ಚುನಾವಣೆ ಎಂಗ್ಲನ್ನ ಗೆಲುಪಲ್ಲಿ ಅಪ್ಪಗ ಕೊರ್ಪು ಅಂತ ಹೇಳ್ತಾರೆ. ಯಾರು ಕೂಡ ಒಂದು ರೂಪಾಯಿ ಬಿಚ್ಚುವವರು ಇಲ್ಲ ಬಂಧುಗಳ. ಏರ್ಲ ಇಜ್ಜರು ಒಂಜಿ ರೂಪಾಯಿ ಎಲ್ಲ ಬಿಚ್ಚುನಕಲು. ಈ ಪುತ್ತೂರು ವಿಧಾನಸಭಾ ಕ್ಷೇತ್ರಡ್ ದುಡ್ಡು ಇತ್ತಿನಕಲು ಏತ್ ಜನ ಉಳ್ಳೇರು ಇಜ್ಜರ ಪೂರ ಅಕಲ ಅಕಲ ಗಂಟೆ ಮಲ್ಪಣಕ್ಲಿ ಪುಣೆ ನಾಳೆ ನಾಲ್ಕರೆ ಕೋಟಿ ರೂಪಾಯಿ ಖರ್ಚು ಮಾಡ್ತದೆ ಈ ಕಾರ್ಯಕ್ರಮವನ್ನು ದಾಯ ಮಲ್ಪಣೆ ಬಂಡ ಆ ಪ್ರೀತಿ ವಿಶ್ವಾಸಕ್ಕೋಸ್ಕರ ಮಾತ್ರ. ಬೇತೆ ಒವ್ವೇ ಒಂಜಿ ದೆಟ್ಟು ದಾಲ ಜನ ಓಟು ಗುಂತುನಿಗೆ ದುಂಬೊಂಜಿ ಆತು ಜನ ಪಂಡೇರು ಅಶೋಕ್ ರೈಕ್ಲೆ ನಿನ್ನೆ ಪೂರ ಮಲ್ಪಣೆ ಓಟು ಗುಂತು ಬೇರೆ ಓಟು ಗುಂತು ಜನ ಓಟು ಬುಕ್ಕ ಊಲ ಮಲ್ಪುಜಿ ನನ್ನ ದೇವರನ್ನ ದಯಟ್ಟು ಎನ್ನ ಅಮ್ಮ ದುಮ್ಮಲ ಪಂಡದಿತ್ತೇರು ದೆನ್ನಿ ಏತು ವರ್ಷ ಮಲ್ಪೊಲಿ ನಿಕ್ ಮಲ್ಪೆರ ಸಾಧ್ಯ ಉಂಡ ಅಂತ ಕೆಂಡದಿತ್ತೇರು.
ಏನಪ್ಪಗ ಬಣ್ಣದ ದೇವರು ಏಪ ಮುಟ್ಟ ಶಕ್ತಿ ಕೊರಪೆರಮ್ಮ ಅಣೆ ಮುಟ್ಟ ಈ ಕಾರ್ಯಕ್ರಮನ ಮಲ್ಪುವೆ ಬಣ್ಣದೈತೆ. ಐವತ್ತೈದು ಜನರದ ಶುರುವಾಯಿನ ಇನಿ ಒಂಜಿ ಒಂಜರ ಲಕ್ಷ ಜನ ಮುಟ್ಟ ಎತ್ತನಂಚಿನ ಒಂಜಿ ಈ ಕಾರ್ಯಕ್ರಮ ಅಂತಂದ್ರೆ ಇನಿ ಮುಟ್ಟ ದೇವರು ಶಕ್ತಿ ಕೊರ್ಪೆರ್ದೆನ್ನ ಮಲ್ತೊಂದು ಬರ್ರಿ. ಎಂಕಲ್ಲದೆ ಕೊಂಚ ಆತ ಹೋರಾಟ ಮಲ್ಪು ಈತ ಜನನ ಮಲ್ಪನ ಕಾರ್ಯಕ್ರಮ ಎಲ್ಲ ಬಂಗೋದ ಕಾರ್ಯಕ್ರಮ ಆತ ಸುಲಭದ ಕಾರ್ಯಕ್ರಮ ಅತ್ತೆ ಅಲ್ಲ. ಮಾತೆರೆಲ್ಲ ಸೇವಡು ಸುಮಾರು ಒಂಜಿ ಒಂಜರ ಸಾವಿರ ಜನ ಸ್ವ ಇಚ್ಛೆ ಇತ್ತೆ ಅಲ್ಪ ತೂಯಿನಕ್ಲೆ ಒರಿಯಲ್ಲ ಪುದಾರ ಉಲ್ಲೇಖ ಮಲ್ಪೆರ ಬೋಬಜಿ. ಪ್ರತಿ ಆದಿತ್ಯವರ ಅಕ್ಕಲ್ನ ಕೆಲಸವನ್ನು ಬಿಡ್ದು ಈ ಕಾರ್ಯಕ್ರಮಗೂ ಆ ಲಾರಿಗೆ ಐನು ಜಿಂಜಾವನ್ ಹಿಡಿದು ಬತ್ತನ ಐನು ದೆತ್ತಿದ್ದು ಪಾಡ್ನ ಅಕ್ಲೆ ಗೇರೆಗಳ ಸಂಬಳ ಏರ್ಲ ಕೆಲಸ ಮಲ್ಪಣಕ್ಲತ್ತು. ಎಂಕಲ ಟ್ರಸ್ಟ್ದ ಕಾರ್ಯಕರ್ತರ್ನಕಲು ಈ ಕೆಲಸನ ಮಲ್ಪಣೆ ಒಟ್ಟು ಅಕಲೆಲ್ಲ ಒಂಜಿ ಸೇವೆ ಬೇತೆ ದಾಲ ಅಕಲಿಗೆ ಸಂಬಳ ಕೊರ್ಪುನ ವ್ಯವಸ್ಥೆ ಇಚ್ಚು. ಇನಿ ಒಂಜಿ ಕಟ್ಟಣದ ಹೇಳ್ತಲ್ಲ ನೂರು ರೂಪಾಯಿ ಕೊರಡು ಅಂಚಿನ ಪರಿಸ್ಥಿತಿ ನಮ್ಮ ಉಳ್ಳು. ಆಂಡ ಎಂಗ್ಲ ಒಂಜಿ ರೂಪಾಯಿ ಖರ್ಚು ಮಲ್ಪಂದೆ ಈ ಮುಲ್ಪದ ಖರ್ಚಿನ ಪೂರ ಮುಕುಳ್ಳನೆ ಪಾಡ್ರೆ ಪಂಡದು ಈ ಕೆಲಸವನ್ನು ಮಲಪೋ ನಿಖಲ್ನ ಸೇವೆ ಮಲ್ಪನ ಉದ್ದೇಶಡು ಈ ಕಾರ್ಯಕ್ರಮವನ್ನು ನಮ್ಮ ಮಲ್ತದೋ ನಿಖಲ್ ಪೂರ ಇನ್ನ ಪ್ರಯೋಜನ ಪಡೆಯೋಡು. ಒಂಜಿ ಇಲ್ಲಲಿರ್ದು ಒರಿ ಬತ್ತದು ನಾಲ್ಕು ಕಾರ್ಡ್ ಬತ್ತೊಂದು ಪತ್ತಂತನ ಎಂಕಲ ಕೊರ್ಪುಜೋ ದಿನ ಸ್ಪೆಸಿಫಿಕ್ ಆದ ನಿಖಲ ಪಂತಾರ ಅದೊಂಬೆ ಗೊತ್ತಿಜಿ. ನಾಲ್ಕು ಕಾರ್ಡ್ ಬತ್ತೊಂದು ಬತ್ತನ ಒಂಜೇ ಕೊರ್ಪುನಿ ಜೋಕುಲೆಗೆಲ ಕೊರ್ಪು ಆಧಾರ್ ಕಾರ್ಡ್ ಪೋಡು ಈ ಪಂಚಾಯತ್ ವ್ಯಾಪ್ತಿ ದಕ್ಕಲಿಗೆ ಮಾತ್ರ ಕೊರ್ಪುಣೆ. ಏರಲ್ಲ ಉಪ್ಪಿನಂಗಡದ ಭಾಗದಗಳಿತ್ತಿನ ದಯಮಲ್ಪ ಉಂತೊಡ್ಚಿ ಎಂಕಲ ಕೊರ್ಪುಜೋ ಒಂದು ವೆರಿ ಕ್ಲಿಯರ್. ಕಾರ್ ಪರಿಚಯದುಲ್ಲ ಬೇರೆ ಪರಿಚಯ ಏರು ಬಂಡ್ಲ ಕೊರ್ಪುಜು ದಯ ಬಂಡ ಆ ಭಾಗಕ್ಕೆ ಎಂಕಲ ಅಡೆ ಬರ್ಪು ವಾಪಸ್. ಆ ಗ್ರಾಮಕ್ಕೆ ಬಂದಾಗ ಆ ಗ್ರಾಮದಕ್ಲೆ ಕೊರ್ಪು, ಈ ಗ್ರಾಮಕ್ಕೆ ಬಂದಾಗ ಈ ಗ್ರಾಮದಕ್ಕಲಿಗೆ ಮಾತ್ರ ಕೊರ್ಪುಣೆ. ಐಡ್ದಾದ ಪಕ್ಕದ ಗ್ರಾಮದಕ್ಕಲು ಈ ಗ್ರಾಮದಕ್ಕಲು ಏರ್ಲ ಇತ್ತಂದ ಏರೆಗಳ ತಿಕ್ಕುಜಿ ಈ ಗ್ರಾಮದಕ್ಕಲಿಗೆ ಮಾತ್ರ ತಿಕ್ಕುನೆ. ಉಪ್ಪಿನಂಗಡಿ ಭಾಗದಕ್ಕಲಿಗೆ ನಾನೋರ ಉಪ್ಪಿನಂಗಡಿ ಮಲ್ಪು ಅಪಕ ಕೊರ್ಪುಣಂಚಿನ ಕೆಲಸ ಮಲ್ಪು. ಈ ವ್ಯವಸ್ಥಿತವಾದ ಏರ್ಲ ನೂಕು ನುಗ್ಗಲು ಮಲ್ಪೊಡ್ಚಿ ನಿಖಲ್ ನಿಖಲ್ನ ಕಾಡನ್ನ ತೋಜದ ಇನ್ನು ಕೊರ್ಪುಣಂಚಿನ ಕೆಲಸ ಮಲ್ಪು. ಚಾಪರನ್ನಕಲ ಐಡ್ದ ಬುಕ್ಕ ಆ ಚಾಪರ್ನಂಚಿನ ಕೆಲಸ ಮಲ್ಪಲೆ. ಪುತ್ತೂರದ ಅಭಿವೃದ್ಧಿ ಆವೊಂದುಂಡು ನಿಖಲೆ ಗೊತ್ತುಂಡು. ಮೊಡೆನಾಥ್ ನಮಕ್ ಮೆಡಿಕಲ್ ಕಾಲೇಜ್ ಬರ್ತದಂడి. ಪುತ್ತೂರು ಉಪ್ಪಿನಂಗಡದ ಈ ರಸ್ತೆ ಫೋರ್ ಲೈನ್ ಆವೊಂದುಂಡು. ಬೇತೆ ಬೇತೆ ಬಿರ್ಮಲಗುಡ್ಡದ ಅಭಿವೃದ್ಧಿ ಆವೊಂದುಂಡು. ಭಜನಾಮನ್ ದೇವಸ್ಥಾನದ ಅಭಿವೃದ್ಧಿ ಆವೊಂದುಂಡು. ಪಕ್ಕದ ಪಶುವೈದ್ಯಕೀಯ ಕಾಲೇಜ್ ಆವೊಂದುಂಡು. ದೆಟ್ಟಪುರ ದಾನೆ ಆಪುಂಡು ಬಂದಾಂಡ ನಮ್ಮ ಜೋಕುಲಿಗೆ ಕೆಲಸ ತಿಕ್ಕುನು ಅಂಚಿನ ಕೆಲಸ ಆಪುಂಡು. ಇನಿ ವೈದ್ಯಕೀಯ ಕಾಲೇಜ್ ಬತ್ತನ ದಾನೆ ಆಪುಂಡು. ನಮ್ಮ ಬನ್ನೂರದ ಕೈತಲ್ದ ವೈದ್ಯಕೀಯ ಕಾಲೇಜು ಬತ್ತಂದಾಂಡ ಸುಮಾರು ಏಳರ ಸಾವಿರ ಜನಕುಲಿಗೆ ಕೆಲಸ ಆಪುಂಡು. ಅಲ್ಪ ಆಯುರ್ವೇದಿಕ್ ಕಾಲೇಜ್ ಆಪುಂಡು, ಐಟ್ ಫಿಸಿಯೋಥೆರಪಿ ಕಾಲೇಜ್ ಆಪುಂಡು, ಐಟ್ ನರ್ಸಿಂಗ್ ಕಾಲೇಜ್ ಆಪುಂಡು. ಇಂಚ ಸುಮಾರು ಕಾಲೇಜಿಲು ಪೂರ ಬತ್ತಂದಾಂಡ ಬೇತೆ ಬೇತೆ ಭಾಗದ ಜೋಕುಲು ಇಡೆ ಬರ್ಪಣ ವ್ಯವಸ್ಥೆ ಆಪುಂಡು. ಒಂಜಿ ಆತ ಜೋಕುಲಿಗೆ ಪಿ ಜಿ ಬೇತೆ ಬೇತೆ ಇಲ್ಲ ಉಂತ್ಯಾರ. ಪಶು ವೈದ್ಯಕೀಯ ಕಾಲೇಜ್ ನಮ್ಮ ಪಕ್ಕದ ಕೊಯ್ಲಾಡ ಆನಂದಾಂಡ ಸುಮಾರು ಒಂಜರ ಸಾವಿರ ಜೋಕುಲು ಅಡೆ ಬರ್ಪ ಓಡೆ ಬರ್ಪೇರು ಅಕ್ಲು ದಾದ ಬೋಂಡ್ಲ ಅಕ್ಲು ಉಬಾರಿಗೆ ಬರ್ಪೇರು. ಅಪಗ ವ್ಯಾಪಾರ ಆಪುನು, ರಿಕ್ಷಾದಾಕ್ಲೆಗೆ, ಕಾರ್ ದಾಕ್ಲೆಗೆ, ಹೋಟೆಲ್ ದಾಕ್ಲೆಗೆ ಪೂರ ಉದ್ಯಮ ಬೊಳೆಪುನ ಅಂಚಿನ ಕೆಲಸ ಆಪುನು. ಇನ್ನು ಸುಬ್ರಹ್ಮಣ್ಯಕ್ಕೂ ಪೂರ ಬೋಡನಾಥ್ ಜನಕುಲು ಬರ್ಪೇರು, ಟೂರಿಸ್ಟ್ ನಕ್ಲು ಅಕ್ಲೆಲ್ಲ ಪುತ್ತೂರುಗು ಬತ್ತೆ ಬೋಡದಂದ ನಮ್ಮಲ್ಪ ನನೊಂಜಿ ಆತೆ ಉದ್ಯಮಡು ಬೊಳೆಪುನ ಅಂಚಿನ ಕೆಲಸ ಆಪುಂಡು. ಅಂಚ ಇಡೀ ಪುತ್ತೂರುದ ಅಭಿವೃದ್ಧಿವಾದಿ ಪ್ರಾಮಾಣಿಕ ಪ್ರಯತ್ನ ಆವೊಂದುಂಡು. ನಮ್ಮ ಉಪ್ಪಿನಂಗಡಿದ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗಳ ನಮ್ಮ ಸುಮಾರು ಮುನ್ನೂರ ಐವತ್ತೆರಡು ಕೋಟಿ ರೂಪಾಯಿದ ಪ್ರಾಜೆಕ್ಟ್ ಅವಳ ಮಲ್ತೊಂದುಂಡು. ಒಟ್ಟು ಬೇತೆ ಬೇತೆ ರೀತಿಯ ಅಭಿವೃದ್ಧಿ ಕೆಲಸಗಳು ಆ ಒಂದನ್ನು ನಿಖಲ್ನ ಪೂರ ಸಹಕಾರ ಕಾನೂನು ಸುವ್ಯವಸ್ಥೆಲ ಬಾರಿ ಗಟ್ಟಿ ಮಲ್ತದೆ. ಏರೆಗಳ ಈ ಸಮಾಜಡು ಬಳದುಕೊಂಡಂಚಿನ ನ್ಯಾಯನ ಕೊರಪುನ ಕೆಲಸ ನಮ್ಮ ಸರ್ಕಾರ ಮಲ್ಪುನು. ನಿಖಲೆ ಗೊತ್ತಿಪ್ಪು ಐನ ಗ್ಯಾರಂಟಿ ಈತ ಜನ ಪೊಂಜನಕ್ಲೆ ಮುಲ್ಪ ಒಳ್ಳೆಯರು ನಿಖಲ ಮನಸ್ಸು ಡಿಪ್ಪಡು ಐನು ಗ್ಯಾರಂಟಿ ಇನಿ ರಡ್ಡು ಸಾವಿರ ರೂಪಾಯಿ ಒಂಜಿ ಪೊಂಜೆಗೆ ಬರಪು ನಾವು ಬಸ್ಸೆಟ್ ಪೋಣ ನಿಗ್ಲೆಗೆ ಉಚಿತವಾದ ತಿಕ್ಕು ನಾವು ನಿಗ್ಲೆಗೆ ಕರೆಂಟ್ದ ಬಿಲ್ ಕೊರಿಯರ್ ಐಜಿ ನಿಗ್ಲೆಗೆ ಐನು ಕಿಲ ಅರೀತ ಅಲ್ಪ ಪತ್ತು ಕಿಲ ಅರೀತಿ ಅಂಚಿನ ಕೆಲಸ ನಿಗಲ ಜೋಕುಲು ಕಲ್ತದಾತನ ಯುವ ನಿಧಿ ಬಣ್ಣದಕ್ಲೆಗೆ ಮೂಜಿ ಸಾವಿರ ರೂಪಾಯಿ ಬರಪುಣ ಈತ ದುಡ್ಡು ಕೊರ್ನಾವು ನಿಗಲು ಪೂರ ಸಾಧಾರಣ ಓಟು ಪಾಟ್ರ ಶುರು ಮಾಡ್ತದೆ ಪತ್ತೆರಡು ಪದಿನೈದು ವರ್ಷ ಆದಿಪ್ಪು ಪದಿನೈದು ಮೂರು ವರ್ಷದ ಬುಕ್ಕ ಇರು ವರ್ಷ ಮುಟ್ಟ ನಿಗ್ಲು ಓಟು ಪಾಡ್ದಿಪ್ಪಾರು. ಇನಿ ಮುಟ್ಟ ಒವ್ವೇ ಒಂಜಿ ಸರಕಾರ ಈತ ಯೋಜನೆಯನ್ನು ಕೊರ್ನ ಸರಕಾರ ಇಜ್ಜಿ. ಈತ ಯೋಜನೆಯನ್ನು ಕೊರ್ನ ಸರಕಾರ ಇತ್ತೆಂದಾಂಡ ಕರ್ನಾಟಕದ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಇತ್ತಂಚಿನ ಕಾಂಗ್ರೆಸ್ ಸರ್ಕಾರದ ಮನೆಯ ಅತ್ಯಂತ ಸಂತೋಷದ ಯೋಜನೆಯನ್ನು ಮಲ್ದೇರಿ ಏರ್ಲ ಕೊರ್ನಾಕಲಿಚ್ಚಿ. ನಮ್ಮ ಪಕ್ಕದ ಮಹಾರಾಷ್ಟ್ರದ ಒಂಜಿ ಆತ ಯೋಜನೆಯನ್ನು ಪಂಡೇರು ಇನಿ ಮುಟ್ಟ ಇಂಪ್ಲಿಮೆಂಟೇಷನ್ ಆತ ಜೇರೆಗಳ ಮಲ್ಪೆಡದ. ನಮ್ಮ ಭಾಷಣದ ಪಗ ಚುನಾವಣೆದ ಸಮಯ ಸರ್ಕಾರ ಮಲ್ತಂದು ಎಂಕಲ ಪುತ್ತೂರು ವಿಧಾನಸಭಾ ಕ್ಷೇತ್ರ ಎಂಕಲ ಭಾಷಣ ಮಲ್ಪನ ಪಂಡಿತ್ತು ಮೆಡಿಕಲ್ ಕಾಲೇಜ್ ಕೊನಪ ಅಂದ ಪಂಡದಿತ್ತು ಮೆಡಿಕಲ್ ಕಾಲೇಜ್ ಕೊನತ್ತು ಪರಪುನ ನೀರಿಗೆ ಮಾತೆರೆಗಳ ಫಿಲ್ಟರ್ಡ್ ಡ್ರಿಂಕಿಂಗ್ ವಾಟರ್ ಶುದ್ಧ ಕುಡಿಯುವ ನೀರು ಕೊಡ್ಪು ಅಂದ ಪಂಡಿತ್ತು. ಇನ್ನು ಒಂಜಿ ಸಾವಿರದ ಆಜಿ ಕೋಟಿ ರೂಪಾಯಿ ಪರ್ಪಣ ನೀರು ಶುದ್ಧ ಪರ್ಪಣ ನೀರ್ದ ಪೂರ ಪೈಪ್ ಲೈನ್ ಒಂದುಂಡು. ನಾನು ಒಂಜಿ ಆಜಿ ತಿಂಗಳದ ಉಳೈ ನಿಗ್ಲೆಗೆ ಪರ್ಪಣ ನೀರ್ದ ವ್ಯವಸ್ಥೆ ಆಪುಂಡು. ಪುತ್ತೂರುನು ಟೂರಿಸಂ ಅದು ಡೆವಲಪ್ಮೆಂಟ್ ಮಲ್ಪ ಒಂದು ಪಂಡದಿತ್ತು. ಇನ್ನು ಪುತ್ತೂರುನು ಟೂರಿಸಂ ಅಭಿವೃದ್ಧಿ ಪ್ರವಾಸೋದ್ಯಮವನ್ನಾಗಿ ಅಭಿವೃದ್ಧಿ ಮಲ್ಪನಂಚಿನ ಕೆಲಸ ಆಗ್ತದೆ. ಐಟ್ ಗ್ರೌಂಡ್ ಇಪ್ಪು, ಆರ್ ಟಿ ಒ ಟ್ರ್ಯಾಕ್ ಇಪ್ಪು, ದೇವಸ್ಥಾನದ ಅಭಿವೃದ್ಧಿ ಇಪ್ಪು, ಇಂಚ ಪೂರ ಒವ್ವೊವ್ವು ಕೆಲಸ ಬಂತು. ಪಶುವೈದ್ಯಕೀಯ ಕಾಲೇಜ್ ಬಗ್ಗೆ ಪಂಡದಿತ್ತು ಐನು ಮಲ್ಪನಂಚಿನ ರೂಪಾಯಿ ಐಕು ದುಂಬುದ ಐದು ಕೋಟಿ ರೂಪಾಯಿ ಬೈದಲಿ ಈ ಸರ್ತಿ ಏಳರೆ ಕೋಟಿ ರೂಪಾಯಿ ಬಗ್ಗೆ ಅಲ್ಪಸಂಖ್ಯಾತರಿಗೆ ಬೋಡಾಪಣಂಚಿನ ದುಡ್ಡು ಬರ್ಪಣಂಚಿನ ಕೆಲಸ ಆಗ್ತದೆ. ಇನಿ ಜೈನರಿಗೆ ಒಂಜಿ ರೂಪಾಯಿ ಕೊರನಂತರ ಇನಿ ಮುಟ್ಟ ಒಂಜಿ ರೂಪಾಯಿ ಕೊರನ್ನ ಜೈನ ಸಮಾಜವು ಇನಿ ನಮ್ಮ ಒಂದೇ ಪುತ್ತೂರುಡು ಉಪ್ಪಿನಂಗಡದ ಬರಿಟಾಪಣದಕ್ಕೆ ಒಂಜಿ ಕೋಟಿ ರೂಪಾಯಿ ಕೊರ್ಪುನ ಕೆಲಸ ಆತನ ನಮ್ಮ ಜೈನರ್ನ ಬಸದಿಗೆ. ಅವೇ ಅಲ್ಪ ಹಿರೇಬಂಡಾಡಿ ಜೈನ ಬಸದಿ ಆಪಣಕ್ಕೆ ಒಂಜಿ ಕೋಟಿ ರೂಪಾಯಿ ನಮ್ಮ ಸರ್ಕಾರ ಕೊರ್ಪುನ ಕೆಲಸ. ಇನಿ ಊಟ ಒಂಜಿ ರೂಪಾಯಿ ಅಕಲೆ ವಾಪಸ್ ಕೊಂಡರ ಸರ್ಕಾರದ ಆದೇಶ ಆತಲೆ ಎದಿ ಕೊರ್ಲೆ ಸರ್ಕಾರದ ಕೊಂಡರ ಆದೇಶ ಆತಲೆ. ಆ ನಾಲ್ಕು ಸಾವಿರದ ಎಣ್ಮೂರು ಕುಟುಂಬ ಅಲ್ಲ ಬಡವರ ಕುಟುಂಬ ಅಕಲ ಸರ್ಕಾರಿ ಜಾಗಿಡಿ ಕುಳ್ಳು ನಾಕಲೆ ಅಗಲಿಗೆ ಪಡೆವ ನಿಖಲಗಾಯಿನ ಪಡೆವ ನಂಚಿನ ಹಕ್ಕು ಉಂಡು. ಏರ್ಲ ಒಂಜಿ ಅಧಿಕಾರಿನ ಡಿಸೈಡ್ ಮಲ್ಪೆರ ಅಕಲ ಇಲ್ಲದ ಜಾಗೆ ಅತ್ತಿ. ಎಡ್ಡೆ ಕೆಲಸ ಮಲ್ತನ ಆಶೀರ್ವಾದ ಮಲ್ಪನ ಕೆಲಸ ಮಲ್ಪೋಡ್ ನಿಖಲಿ ಸರ್ಕಾರ ಎಡ್ಡೆ ಕೆಲಸನು ಮಲ್ತೊಂದುಂಡು ನಿಖಲ ಕೂಡ ಆಶೀರ್ವಾದ ಮಲ್ಪನ ಕೆಲಸನು ಮಲ್ಪೋಡು ಪನ್ಪುನ ಪಾತ್ರ ಪನ್ನೊಂದು ಮಾತೆರ್ಲ ಈ ಯೋಜನೆ ಇಂಚಿನೊಂಡು ದೆನ್ನ ಮಾತೆರ್ಲ ನಿಖಲ್ ದೆತನುಡು ಪೊರ್ಲುಡು ನಿಖಲ ಇಲ್ಲದ ಕ್ಲೇರ ಅನ್ನ ಬರ್ರೆ ಬಾಕಿತ್ತನ ಬೇಗ ಫೋನ್ ಮಲ್ತೆ ಪಲ್ಲೆ ಎಂಕಲ ಇದ್ದ ಐದರ ಗಂಟೆ ಆನು ಐದರ ಐನು ಆಜರ ಗಂಟೆ ಗುಂತಾಬೋ ಆಜೆ ಮುಕ್ಕಾಲಿಗೆ ಬರ್ತದೆ ಎಂಕಲ ಲೇಟ್ ಆನ ಬಂಡ ಎಂಕಲ ಕೊರ್ಪುಜು ದಾಯ ಬಂಡ ಎಂಕಲಿಗೆ ಬೇತೆ ಇನ್ನು ವಾಪಸ್ ಬೇತೆ ಕಾರ್ಯಕ್ರಮ ಪಾರುಂಡು ಬುಕ್ಕ ಬತ್ತದ ಕೇರ್ನಕಲು ಮೂಲ ಪ್ರಮುಖ ಇರಲ್ಲ ಎಂಕಲ ಲೀಡರ್ ನಕಲು ಇರ್ಲ ಇತ್ತಂದು ದಯ ಮಲ್ತದೆ ಬುಕ್ಕ ಬೇಜಾರ ಅನ್ಪೊಡ್ಚಿ ಒಂಜಿ ಗಂಟೆ ಈ ಕಾರ್ಯಕ್ರಮವನ್ನು ಮುಗಿಪು ಆಂಡ ಏರೆಗಳ ಬುಡ್ತು ಪೋಪುಜವು ಏರೆಗಳ ಕೊರಂದೆ ಪೋರ ಇಜ್ಜಿ ಪಾತೆರೆಗಳ ಕೊರ್ಪು ಎಂಕಲ ಉಂತಾಯಿನದಕ್ಕೂ ಕೂಡ ಪಾರ ಬತ್ತಾರನ್ನ ಕೊರ್ಪು ನಂಚಿನ ವ್ಯವಸ್ಥೆ ಇಜ್ಜಿ ಐಡ್ದಾದ ಮಾತೆರ್ಲದನ್ನು ಸ್ವೀಕಾರ ಮಲ್ಪಡು ಎಡ್ಡೆಡು ಪ್ರೀತಿಡು ಈ ಕಾರ್ಯಕ್ರಮಕ್ಕೆ ನಿಖಲ ಪೂರ ಬತ್ತಾರೆ ನಿಖಲೆ ಪೂರ ದೇವರು ಎಡ್ಡೆ ಮಲ್ಪಡು ಪನ್ಪುನ ಪಾತ್ರ ಪಣ್ಣೊಂದು ಆ ದುಂಬುಲ ಅಶೋಕರ ಎಡ್ಡೆ ಕೆಲಸ ಮಲ್ತಂದಾಂಡ ನಿಖಲ ಆಶೀರ್ವಾದ ಮಲ್ಪಲೆ ಬಂದಲೆ ನಿಖಲ ದಾದಾಲ್ಲ ಸೇವೆ ಇತ್ತಂದಾಂಡ ಖಂಡಿತ ಇನ್ನು ಮಲ್ಪುನಂಚಿನ ಕೆಲಸ ಮಲ್ಪುವೆ ಪನ್ಪುನ ಪಾತ್ರ ಪಣ್ಣೊಂದು ನಿಖಲೆ ಪೂರ ವಂದಿಸದೆನ್ನ ಪಾತ್ರ ಉಂತವೆ.
ಚಾ ಬರಂದನಕ್ಲು ಚಾ ಬರದ ಬಲ್ಯಾವೆ ಗಡಿಬಿಡಿ ಮಲ್ಪೊಚ್ಚಿ ಪೂರ ಉಂಡು.
ಆಧಾರ್ ಕಾರ್ಡ್ ಎಂಟ್ರಿ ಮಲ್ಪರ ಇತ್ತಿನಕುಲು ಆಧಾರ್ ಕಾರ್ಡ್ ಎಂಟ್ರಿ ಮಲ್ತಾವಲ್ಲ ಅವೇ. ಚಾಯ ಬರ್ಪಣಕಲು ಈ ವೇದಿಕೆದ ಪಿರವುದ ಮೈಟ್ ಚಾಯ ಕೊರೊಂದುಲ್ಲೇರಿ ಚಾಯ ಚಿಂಟಿ ಕೊರ್ಪೇರು ಅವೇ.
ಪೋಲ ಎದ್ದು ಎದ್ದು ಡಾಕ್ಟ್ರೆ ಚೂರು ಸೈಡ್ ಆಯ್ತು ಆಯ್ತು.
ಪುತ್ತೂರಿನ ಮುತ್ತು, ಪುತ್ತೂರಿನ ಹೆಮ್ಮೆಯ ಶಾಸಕ, ಹತ್ತೂರಿನ ಜನರ ಸೇವಕ, ಪುತ್ತೂರಿನ ಮುತ್ತು ಅಶೋಕ.
ಎಂಟ್ರಿ ಮಲ್ಪೊಡ್ಲಿ ಆಧಾರ್ ಕಾರ್ಡ್ ಇಜ್ಜಂಡ ವೋಟರ್ ಐಡಿ ಎಂಟ್ರಿ ಮಲ್ಪೊಂದು ಈ ಕ್ಯೂಟ್ ಬಲ್ಲೆ ಅವೇ.
ಬಾರಿ ಬಾರಿ. ಇಲ್ಲ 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 ಇಲ್ಲ.
ಕೊಡು ಕೊಡು.
ಅಲ್ಲ, ಇಲ್ಲ ಇಲ್ಲ.
ಹಲೋ, ಮಾತೆಲ್ಲ ಚಾಯ ಬರ ಅಂದ್ರೆ ವೇದಿಕೆದ ಪಿರವುಡು ಚಾಯ ತಿಂಡಿ ಉಂಡು. ಮಾತೆಲ್ಲ ಚಾಯ ಬರೊಳ್ಳಿ ವೇದಿಕೆದ ಪಿರವುಡು, ಸ್ಟೇಜಿದ ಪಿರವುಡು ಚಾಯ ತಿಂಡಿ ಉಂಡು. ಮಾತೆಲ್ಲ ಚಾಯ ಬರೊಳ್ಳಿ.
ಬಲ ಕಾಕ.
ಉತ್ಸಾಹದ ಒಂದು ನಾಯಕರು ಅಬ್ದುಲ್ ಖಾದರ್ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾವು ಎಲ್ಲ ನಮ್ಮ ನೆಕ್ಕಿಲಾಡಿಯ ಗ್ರಾಮಸ್ಥರ ಪರವಾಗಿ ಆರ್ಥಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಬಂದಂತ ನಮ್ಮ ಎಲ್ಲ ಹಿರಿಯ ನಾಯಕರಿಗೆ ಅಶೋಕ ಜನಮನ ಇದರ ವತಿಯಿಂದ ಆರ್ಥಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
Audio Jungle. Audio Jungle.